ಮಂಡ್ಯ ತಾಲೂಕಿನ ಸೂನಗನಹಳ್ಳಿಯಲ್ಲಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಸಾರಥ್ಯದಲ್ಲಿ ಗುರುವಂದನಾ ಕಾರ್ಯಕ್ರಮ ಹಾಗೂ ಹಿರಿಯ ವಿದ್ಯಾರ್ಥಿಗಳ ಸಂಘವನ್ನು ಲೋಕಾರ್ಪಣೆ ಮಾಡಲಾಯಿತು. ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ತಮ್ಮ ವ್ಯಾಸಂಗದ ಅವಧಿಯಲ್ಲಿ ಪಾಠ ಹೇಳಿಕೊಟ್ಟ ಶಿಕ್ಷಕರನ್ನ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಇಡೀ ಗ್ರಾಮದಾದ್ಯಂತ ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡಿ ಬಳಿಕ ಶಾಲಾ ಆವರಣದಲ್ಲಿ ನಡೆದ ಸಾಂಸ್ಕೃತಿಕ ಹಾಗೂ ಸನ್ಮಾನ ಕಾರ್ಯಕ್ರಮದಲ್ಲಿ ಎಲ್ಲ ಶಿಕ್ಷಕ ವೃಂದವನ್ನ ಅಭಿನಂದಿಸಿದರು.
ಈ ಸುತ್ತಮುತ್ತಲಿನ ಗ್ರಾಮ ಕಂಡಂತ ನಡೆದ ದೀಪವನ್ನು ಹಚ್ಚಿ ಈ ಒಂದು ಸಂಘ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿ ಅಂತ.
Okay, thank you. ಬನ್ನಿ ಸರ್.
ರೆಡಿ ಮಾಡ್ಕೋ, ಯಾರು.
ಓಕೆ, ಬನ್ನಿ.
ನಮ್ಮ ಮಕ್ಕಳ ಗುರುಗಳೇ ಎಂಬುವಂತೆ ಸೂನಗಹಳ್ಳಿ ಈ ವಿದ್ಯಾಸಂಸ್ಥೆ.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ನಿವೃತ್ತ ಶಿಕ್ಷಕ ಶಿವಣ್ಣ, ಇದೊಂದು ಸ್ಮರಣೀಯ ದಿನವಾಗಿದ್ದು ಹಿರಿಯ ವಿದ್ಯಾರ್ಥಿಗಳು ತಮಗೆ ಶಿಕ್ಷಣ ಹೇಳಿಕೊಟ್ಟ ಶಿಕ್ಷಕರನ್ನ ಅಭಿನಂದಿಸಿದ್ದಾರೆ. ಇದು ನಿಜಕ್ಕೂ ಸಂತಸದ ವಿಷಯ. ನಾವು ಪಾಠ ಹೇಳಿಕೊಟ್ಟ ವಿದ್ಯಾರ್ಥಿಗಳು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ರು ನಮ್ಮನ್ನು ಗುರುತಿಸಿ ಮತ್ತೆ ಶಾಲಾ ಆವರಣಕ್ಕೆ ಕರೆತಂದು ಸನ್ಮಾನಿಸ್ತಾ ಇರೋದು ಸಂತಸ ತಂದಿದೆ ಎಂದರು.
ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಸೂನಗಹಳ್ಳಿ ಇವತ್ತು ಸ್ಮರಣೀಯವಾದಂತಹ ದಿನವನ್ನು ಆಚರಿಸ್ತಾ ಇದೆ. ಅದಕ್ಕಾಗಿ ನಮ್ಮ ಈ ಎಲ್ಲ ಪ್ರೌಢಶಾಲೆಗಳ, ಎಲ್ಲ ಪ್ರಾಥಮಿಕ ಶಾಲೆಗಳ, ಎಲ್ಲ ಗುರುವೃಂದದ ಪರವಾಗಿ ಹಿರಿಯ ವಿದ್ಯಾರ್ಥಿಗಳಿಗೆ, ಈ ಗ್ರಾಮದ ಎಲ್ಲ ಹಿರಿಯ ಕಿರಿಯ ಸಹೋದರ ಸಹೋದರಿಯರಿಗೆ ಎಲ್ಲರಿಗೂ ಕೂಡ ನಾವು ಹಿರಿಯ ವಿದ್ ಉಪಾಧ್ಯಾಯರಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಅದು ನಮ್ಮ ಆದ್ಯ ಕರ್ತವ್ಯ. ಒಂದು ಕಾಲದಲ್ಲಿ ಇತ್ತು ವೈದ್ಯಂ ಉಪಾಧ್ಯಾಯಂ ಕಾರ್ಯಾಂತಹ ಅಪ್ರಯೋಜಕ ಅಂತ. ಆ ನುಡಿಯನ್ನು ಸುಳ್ಳು ಮಾಡಿದಂಥ ಪ್ರಥಮ ಗ್ರಾಮ ಈ ಸೂನಗಳಿಗೆ ಸಲ್ತದೆ. ಉಪಾಧ್ಯಾಯ ವೃತ್ತಿಯನ್ನು, ವೈದ್ಯರ ವೃತ್ತಿಯನ್ನು ಯಾವತ್ತೂ ಮರೆಯಬಾರದು ಅಂತಕ್ಕಂಥದ್ದನ್ನು ಈ ಗ್ರಾಮದ ಜನ, ಈ ಗ್ರಾಮದ ಮಕ್ಕಳು, ಈ ಗ್ರಾಮದ ನಾಗರಿಕರು ಸಮಸ್ತ ಈ ದೇಶಕ್ಕೆ, ಈ ಸಮಾಜಕ್ಕೆ ಸಂದೇಹವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ತುಂಬ ಆಭಾರಿಯಾಗಿದ್ದೇವೆ. ಇಂತಹ ಕಾರ್ಯಕ್ರಮ ಈ ನಾಡಿನ ಎಲ್ಲ ಶಾಲೆಗಳಲ್ಲಿ, ಎಲ್ಲ ಊರುಗಳಲ್ಲಿ ನಡೆದು ಸಮಾಜಕ್ಕೆ ಒಂದು ಮಾದರಿಯ ಕಾರ್ಯಕ್ರಮವನ್ನು ಹಾಕೊಡ್ತಕ್ಕಂಥ ಈ ಗ್ರಾಮದ ಎಲ್ಲ ಸರ್ವ ಜನಾಂಗದವರಿಗೂ ಕೂಡ ನಾವು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಹಿರಿಯ ವಿದ್ಯಾರ್ಥಿ ಶ್ರೀನಿವಾಸ್ ಮಾತನಾಡಿ, ಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಸಾರಥ್ಯದಲ್ಲಿ ಇಂದು ಗುರುವಂದನಾ ಕಾರ್ಯಕ್ರಮ ಮಾಡಿದ್ದು ನಿವೃತ್ತ ಶಿಕ್ಷಕರಿಗೆ ಅಭಿನಂದಿಸಿ ಅವರಿಂದ ಆಶೀರ್ವಾದ ಪಡೆದಿದ್ದೇವೆ. ಹಿರಿಯ ವಿದ್ಯಾರ್ಥಿ ಸಂಘವನ್ನು ಲೋಕಾರ್ಪಣೆ ಮಾಡಬೇಕೆಂದಾಗ ಶಿಕ್ಷಕರಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕೆಂದು ಇಚ್ಛಿಸಿ ಕಾರ್ಯಕ್ರಮ ಮಾಡಿದ್ದೇವೆ. ಹಿರಿಯ ವಿದ್ಯಾರ್ಥಿಗಳ ಸಂಘದಿಂದ ಸರ್ಕಾರದ ಅನುದಾನದ ಜೊತೆಗೆ ಶಾಲೆಯ ಅಭಿವೃದ್ಧಿಗೆ ಕೈಲಾದ ಆರ್ಥಿಕ ಸಹಾಯ ಮಾಡಬೇಕೆಂಬುದು ನಮ್ಮ ಉದ್ದೇಶವಾಗಿದ್ದು, ಈ ನಿಟ್ಟಿನಲ್ಲಿ ಶಾಲೆಯ ಬೆಳವಣಿಗೆಗಾಗಿ ವಿದ್ಯಾರ್ಥಿಗಳ ಸಂಘವನ್ನು ಲೋಕಾರ್ಪಣೆ ಮಾಡಿದ್ದೇವೆ ಅಂತ ಹೇಳಿದರು.
ನನ್ನೆಲ್ಲ ಹಿರಿಯ ವಿದ್ಯಾರ್ಥಿಗಳ ಸಾರಥ್ಯದಲ್ಲಿ ಈ ದಿನ ಗುರುವಂದನಾ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಈ ಶಾಲೆಯ ನಿವೃತ್ತ ಶಿಕ್ಷಕರನ್ನು ಕರೆಸಿ ಅವರನ್ನು ಆಶೀರ್ವಾದ ಪಡೆದು ಈ ಒಂದು ಹಿರಿಯ ವಿದ್ಯಾರ್ಥಿ ಸಂಘ ಉದ್ಘಾಟನೆ ಮಾಡಬೇಕು ಅಂತೇಳಿ ಕೇಳಿದಾಗ ಗುರುವಂದನಾ ಕಾರ್ಯಕ್ರಮವನ್ನು ಜೊತೆಲೇ ಮಾಡಬೇಕು ಅಂತೇಳಿ ಮಾಡಿದಾಗ ಎಲ್ಲ ವಿದ್ಯಾರ್ಥಿಗಳು, ಅಂದರೆ ಈ ಶಾಲೆಯಲ್ಲಿ ಓದಿರುವಂತಹ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಕೈ ಜೋಡಿಸಿ ಈ ಕಾರ್ಯಕ್ರಮನ ಈ ಥರ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಈ ಒಂದು ಸಂಘ ಉದ್ಘಾಟನೆ ಮಾಡುವಂಥ ಎಲ್ಲ ಹಿರಿಯ ವಿದ್ಯಾರ್ಥಿಗಳ ಗಮನಕ್ಕೆ ತಂದಾಗ ಒಂದೇ ಕಾನ್ಸೆಪ್ಟು ಬಂದಿದ್ದು, ನಮ್ಮೆಲ್ಲ ಹಿರಿಯ ವಿದ್ಯಾರ್ಥಿಗಳು ಒಂದು ಸಂಘನ ಓಪನ್ ಮಾಡಿದ್ರೆ ಈ ಶಾಲೆಗೆ ಸರ್ಕಾರದ ಅನುದಾನಗಳ ಜೊತೆಗೆ ನಮ್ಮ ಕೈಲಾದಂಥ ಆರ್ಥಿಕ ಧನಸಹಾಯವನ್ನು ಈ ಈ ಒಂದು ಸಂಘ ಜೊತೆಗೆ ಕೈ ಜೋಡಿಸಿ, ಮತ್ತು ಎಸ್ ಡಿ ಎಮ್ ಸಿಯವ್ರ ಜೊತೆ ಕೈ ಜೋಡಿಸಿ, ಸ್ಕೂಲ್ನ ಪ್ರಾಧ್ಯಾಪಕರ ಜೊತೆ ಕೈ ಜೋಡಿಸಿ ಈ ಶಾಲೆಗೆ ಇನ್ನೂ ಕೆಲವೊಂದು ಕುಂದುಕೊರತೆಗಳನ್ನು ನಾವು ಬರ್ಸು ಬರ್ಸುವಂಥ ಕೆಲಸಗಳನ್ನ ಮಾಡಬೇಕು ಅಂತೇಳಿ ಎಲ್ಲ ವಿದ್ಯಾರ್ಥಿಗಳು ಮಾತಾಡಿಕೊಂಡು ಇವತ್ತು ಈ ಸಂಘನ ಉದ್ಘಾಟನೆ ಮಾಡಿದ್ದೀವಿ. ಈ ಸಂಘ ಭಗವಂತನ ದೆಸೆಯಿಂದ ಆ ವರದರಾಯ ಸ್ವಾಮಿ ಬದು ಬಸವಪ್ಪನ ಪಾದಾರವಿಂದಗಳಿಂದ ಆ ಒಂದು ಸಂಘ ಉನ್ನತ ಸ್ಥಾನಕ್ಕೆ ಬೆಳೆದು ಇಲ್ಲಿನ ಏನು ಶಾಲೆಗೆ ಆಟೋಟೋಪಕರಣಗಳಿರ್ಬೋದು, ಈ ವಿದ್ಯಾಭ್ಯಾಸದ ಒಂದು ಶಿಕ್ಷಕರ ಕೊರತೆಗಳಿರ್ಬೋದು, ಇಲ್ಲ ಇಲ್ಲಿ ಅಂತ ಏನಾದರೂ ನಮ್ಮ ತೋಟಗಾರಿಕೆಯ ಕಾರ್ಯಕ್ರಮಗಳಿರ್ಬೋದು, ಇಲ್ಲ ಮಕ್ಕಳ ಯಾವುದಾದ್ರೂ ಕಲಿಕಾ ಕಾರ್ಯಕ್ರಮಗಳಿರ್ಬೋದು, ಇಲ್ಲ ಇನ್ನೂ ಯಾವ್ದಾರ ಪ್ರತಿಭಾ ಕಾರ್ಯ ಕಾರ್ಯಕ್ರಮಗಳಿರ್ಬೋದು, ಎಲ್ಲವನ್ನ ನಮ್ಮ ಹಿರಿಯ ವಿದ್ಯಾರ್ಥಿಗಳು ಶಾಲೆಯ ಶಿಕ್ಷಕರ ಜೊತೆ ಮತ್ತು ಎಸ್ ಡಿ ಎಮ್ ಸಿ ಸದಸ್ಯರುಗಳ ಜೊತೆ ಕೈ ಜೋಡಿಸಿ ಮುಂದೊಂದು ದಿನ ಭಾಳ ಒಂದು ಉನ್ನತ ಸ್ಥಾನಕ್ಕೆ ಸರ್ಕಾರಿ ಹಿರಿಯ ಪ್ರೌಢಶಾಲೆ ಸೂನಗಳ್ಳಿಯನ್ನು ತೆಗೆದುಕೊಂಡು ಹೋಗ್ತೀವಿ ಅಂತೇಳಿ.
ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯ ಪುಟ್ಟರಾಮ ರಾಜರಸ್, ನಿವೃತ್ತ ಶಿಕ್ಷಕರಾದ ಶೋಭಾದೇವಿ, ಮಂಜುಳಾ, ಮಣಿ, ಸರೋಜ, ಸೌಮ್ಯಲತಾ, ಕಾಳಯ್ಯ, ಶ್ರೀನಿವಾಸ್, ಹಿರಿಯ ವಿದ್ಯಾರ್ಥಿಗಳಾದ ದೇವರಾಜು, ಪ್ರಸನ್ನ, ವರದರಾಜು ಸೇರಿದಂತೆ ಹಲವು ಮಂದಿ ಉಪಸ್ಥಿತರಿದ್ದರು.